ಮಕ್ಕಳೇ, ಈ ವಿಡಿಯೋದಲ್ಲಿ ನಾವು ಹತ್ತನೇ ಮೈಲುಗಲ್ಲಿನ ಅಬಾಕಸ್ ಲೋಗೋದ ನೂರ ಮೂವತ್ತೊಂದನೇ ಮೆಟ್ಟಿಲು ಸಂಖ್ಯೆಯ ಸ್ಥಾನ ಬೆಲೆ, ಒಂದರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳ ಸ್ಥಾನ ಬೆಲೆ ಈ ಅಂಶವಾಗಿ ತಿಳಿದುಕೊಳ್ಳೋಣ ಮಕ್ಕಳೇ. ಪುಟ್ಟ,
ಹಾಯ್ ಮ್ಯಾಮ್.
ಈಗ ಇವೇನು?
ಬೆಂಡೆಕಾಯಿ.
ಬೆಂಡೆಕಾಯಿ ಅಲ್ವಾ? ಈಗ ಈ ಬೆಂಡೆಕಾಯಿಯನ್ನು ನೀನು ಗುಂಪು ಮಾಡಬೇಕು. ಹತ್ತರ ಒಂದು ಗುಂಪು ಮಾಡಬೇಕು. ನಿಂಗೆ ಗೊತ್ತಲ್ವಾ ಹತ್ತರ ಗುಂಪು ಮಾಡೋದು, ಹತ್ತರ ಕಟ್ ಮಾಡೋದು ಅಲ್ವಾ?
ಹಾಂ,
ಮಾಡು, ಒಂದೊಂದು ಸೇರಿಸಿ ಮಾಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಹ್ಞೂ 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 ಹ್ಞೂ
ಎಂಟು,
ಹ್ಞೂ
ಒಂಬತ್ತು, ಹತ್ತು.
ಹ್ಞೂ ಹತ್ತು. ಈ ಹತ್ತು ಬಿಡಿಗಳನ್ನು ಸೇರಿಸಿ ಏನು ಮಾಡಬೇಕೀಗ ನೀನು?
ಗುಂಪು ಮಾಡಬೇಕು.
ಹತ್ತರ ಕಟ್ಟು ಮಾಡಬೇಕು ಅಲ್ವಾ? ಮಾಡು ನೋಡೋಣ. ಒಂದು ಕಟ್ ಮಾಡಿದೆ, ಹತ್ತರ ಒಂದು ಕಟ್ ಮಾಡಿದೆ ಅಲ್ವಾ? ಹತ್ತರ ಒಂದು ಗುಂಪನ್ನು ಮಾಡಿದೆ ಅಲ್ವಾ? ಹಾಗಿದ್ರೆ ಈ ಹತ್ತರ ಒಂದು ಗುಂಪಿಗೆ ಒಂದು ಬಿಡಿಯನ್ನು ಸೇರಿಸ್ತೀನಿ.
ಹನ್ನೊಂದು,
ಹತ್ತರ ಒಂದು ಗುಂಪಿಗೆ ಒಂದು ಸ ಒಂದು ಬೆಂಡೆಕಾಯಿ ಸೇರಿದರೆ, ಒಂದು ಬಿಡಿ ಸೇರಿದರೆ ಎಷ್ಟಾಯಿತು? ಹನ್ನೊಂದು.
ಹನ್ನೊಂದು,
ಈಗ ಎರಡು ಬಿಡಿಗಳನ್ನು ಸೇರಿಸ್ತೇನೆ ಹತ್ತಕ್ಕೆ, ಎಷ್ಟಾಯಿತು?
ಹ ಹನ್ನೆರಡು,
ಹನ್ನೆರಡು. Very good. ಹತ್ತರ ಒಂದು ಗುಂಪಿಗೆ ಒಂದು ಬಿಡಿ ಅಂದರೆ ಮೂರು ಬಿಡಿಗಳನ್ನು ಸೇರಿಸಿದರೆ ಎಷ್ಟಾಗುತ್ತೆ?
ಹದಿಮೂರು,
ಹದಿಮೂರು. Very good. ಈಗ ಹತ್ತರ ಒಂದು ಗುಂಪಿಗೆ ನಾಲ್ಕು ಬಿಡಿಗಳನ್ನು ಸೇರಿಸಿದರೆ ಎಷ್ಟಾಯಿತು?
ಹದಿನಾಲ್ಕು,
ಈಗ ನೋಡು, ಐದು ಬಿಡಿಗಳನ್ನು ಸೇರಿಸ್ತೀನಿ. ಹತ್ತರ ಒಂದು ಗುಂಪಿಗೆ ಐದು ಬಿಡಿಗಳನ್ನು ಸೇರಿಸಿದಾಗ
ಹದಿನೈದು,
ಹದಿನೈದು. Very good. ಈಗ ಎಷ್ಟು ಬಿಡಿಗಳಾದವು?
ಹದಿನಾರು,
ಹದಿನಾರು. ಆರು ಬಿಡಿಗಳು. ಹತ್ತರ ಒಂದು ಗುಂಪಿಗೆ ಆರು ಬಿಡಿಗಳನ್ನು ಸೇರಿಸಿದಾಗ ಹದಿನಾರು. ಈಗ ಮತ್ತೊಂದು ಬಿಡಿಯನ್ನು ಸೇರಿಸ್ತಾ ಇದ್ದೀನಿ. ಹತ್ತರ ಗುಂಪಿಗೆ ಏಳು ಬಿಡಿಗಳನ್ನು ಸೇರಿಸಿದಾಗ ಎಷ್ಟಾಯಿತು?
ಹದಿನೇಳು,
ಹದಿನೇಳು. ಹತ್ತರ ಗುಂಪಿಗೆ ಎಂಟು ಬಿಡಿಗಳನ್ನು ಸೇರಿಸಿದಾಗ ಎಷ್ಟಾಗುತ್ತೆ?
ಹದಿನೆಂಟು,
ಹದಿನೆಂಟು. Very good. ಹತ್ತರ ಒಂದು ಗುಂಪಿಗೆ ಹತ್ತರ ಒಂದು ಗುಂಪಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹತ್ತರ ಒಂದು ಗುಂಪಿಗೆ ಒಂಬತ್ತು ಬಿಡಿಗಳನ್ನು ಸೇರಿಸಿದಾಗ ಎಷ್ಟಾಯಿತು?
ಹ- ಹದಿ ಹತ್ತೊಂಬತ್ತು, ಹತ್ತೊಂಬತ್ತು,
ಹಾಂ, ಎಷ್ಟಾಯಿತು? Very good. ಹಾಗಿದ್ರೆ ಹತ್ತರ ಒಂದು ಗುಂಪಿಗೆ ಒಂದು ಸೇರಿದರೆ ಎಷ್ಟಾಗುತ್ತೆ?
ಹನ್ನೊಂದು, ಹನ್ನೆರಡು,
ಎರಡು ಬಿಡಿಗಳು ಸೇರಿದರೆ? ಹತ್ತರ ಒಂದು ಗುಂಪಿಗೆ ಮೂರು ಬಿಡಿಗಳನ್ನು ಸೇರಿಸಿದರೆ?
ಹದಿಮೂರು,
ನಾಲ್ಕು ಬಿಡಿಗಳನ್ನು ಸೇರಿಸಿದರೆ?
ಹದಿನಾಲ್ಕು,
ಹತ್ತರ ಗುಂಪಿಗೆ ಐದು ಬಿಡಿಗಳನ್ನು ಸೇರಿಸಿದರೆ?
ಹದಿನೈದು,
ಹತ್ತರ ಗುಂಪಿಗೆ ಆರು ಬಿಡಿಗಳನ್ನು ಸೇರಿಸಿದರೆ?
ಹದಿನಾರು.
ಯೋ ಹತ್ತರ ಒಂದು ಗುಂಪಿಗೆ ಏಳು ಬಿಡಿಗಳನ್ನು ಸೇರಿಸಿದರೆ?
ಹದಿನೇಳು.
ಹತ್ತರ ಒಂದು ಗುಂಪಿಗೆ ಎಂಟು ಬಿಡಿಗಳನ್ನು ಸೇರಿಸಿದರೆ?
ಹದಿನೆಂಟು.
Very good. ಹತ್ತರ ಗುಂಪಿಗೆ ಒಂಬತ್ತು ಬಿಡಿಗಳನ್ನು ಸೇರಿಸಿದಾಗ ಎಷ್ಟಾಗುತ್ತೆ?
ಹತ್ತೊಂಬತ್ತು.
ಹತ್ತೊಂಬತ್ತು. ಹಾಗಿದ್ರೆ ಮಕ್ಕಳೇ, ಒಂದರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳ ಸ್ಥಾನ ಬೆಲೆ ಕುರಿತು ತಿಳ್ಕೊಂಡ್ರೆ ಅಲ್ವಾ? ಇದಕ್ಕೆ ಪೂರಕವಾಗಿ ಹತ್ತನೇ ಮೈಲುಗಲ್ಲಿನ ಜೋಡಿಗಿಳಿ ಲೋಗೋದ ನೂರ ಮೂವತ್ತೆರಡು ಮತ್ತು ನೂರ ಮೂವತ್ತ್ಮೂರನೇ ಮೆಟ್ಟಿಲು ಸಂಖ್ಯೆಯ ಸ್ಥಾನ ಬೆಲೆ ಈ ಅಂಶವಾಗಿರುವ ಈ ಕಾರ್ಯಚಟುವಟಿಕೆಯನ್ನು ಮನೆಯಲ್ಲಿ ಹಿರಿಯರ ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ. ಮಕ್ಕಳೇ, ಈಗ ನಾವು ಹತ್ತನೇ ಮೈಲುಗಲ್ಲಿನ ಡೈಸ್ ಲೋಗೋದ ನೂರ ಮೂವತ್ತ್ನಾಲ್ಕನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ಈ ಚಟುವಟಿಕೆಯನ್ನು ಮಾಡೋಣ ಮಕ್ಕಳೇ. ಹಾಗಿದ್ರೆ ಮಕ್ಕಳೇ, ಸ್ಥಾನ ಬೆಲೆಯ ಕುರಿತಾದ ಈ
ಮಕ್ಕಳ
ಹಾಯ್.
ಚಟುವಟಿಕೆಯನ್ನು ಗಮನಿಸಿ.
ಮಕ್ಕಳೇ,
ಈಗಾಗಲೇ ನೀವು ಹನ್ನೊಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡಿರಿ ಅಲ್ವಾ? ಹಾಗಿದ್ರೆ ಈ ದಿನ ನಾವು ಹತ್ತನೇ ಮೈಲುಗಲ್ಲಿನ ಡೈಸ್ ಲೋಗೋದ ನೂರ ಮೂವತ್ತ್ನಾಲ್ಕನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ನೋಡೋಣ. ಇಲ್ಲಿ ಏನು ಮಾಡಿದ್ದಾರೆ ಗೊತ್ತಾ ಮಕ್ಕಳೇ? ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸ್ಥಾನ ಬೆಲೆಗನುಗುಣವಾಗಿ ಸಂಖ್ಯೆಗಳನ್ನು ಸ್ಥಾನವನ್ನು ತೋರಿಸುವಂತಹ ಚಿತ್ರವನ್ನು ನಿನ್ನ ನೋಟ್ ಪುಸ್ತಕದಲ್ಲಿ ಬರೆ ಅಥವಾ ಬಿಡಿಸುವಂತ ಇದೆ. ಇಲ್ಲಿ ಮಾದರಿ ಹದಿಮೂರು ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಇದು ಸಂಖ್ಯಾ ಮಣಿಕಟ್ಟು ಅಂತ ಹೇಳ್ತೀವಿ. ಇದಕ್ಕೇನಂತ ಹೇಳ್ತೀವಿ?
ಸಂಖ್ಯಾ ಮಣಿಕಟ್ಟು.
ಸಂಖ್ಯಾ ಮಣಿಕಟ್ಟು. ನೋಡಿ, ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಸ್ಥಾನ ಬೆಲೆಗಳನ್ನು ಸೂಚಿಸುವ ಒಂದು ಸಂಖ್ಯಾ ಮಣಿಕಟ್ಟು. ಇದಕ್ಕೆ ನಾವು ಅಬಾಕಸ್ ಅಂತ ಕೂಡ ಕರಿತೀವಿ. ಇಲ್ಲಿ ಹದಿಮೂರು ಇದೆ. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
ಮೂರು. ಮೂರು.
ಮೂರು. ಮೂರು ಮೂರು ಬಿಡಿ ಸ್ಥಾನದಲ್ಲಿ ಮೂರು ಮಣಿಗಳನ್ನು ನಾವು ಹಾಕಬೇಕು.
ಒಂದು, ಎರಡು, ಮೂರು.
ಒಂದು, ಎರಡು, ಮೂರು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ?
ಒಂದು.
ಒಂದಿದೆ. ಎಷ್ಟಾಯ್ತು ಈಗ?
ಹದಿಮೂರು.
ಹದಿಮೂರು. ಗೊತ್ತಾಯ್ತಲ್ವಾ? ಇದೇ ಥರದಲ್ಲಿ ನೀವು ಏನು ಮಾಡಬೇಕು, ನಂತರದಲ್ಲಿ ನೀವು ಕೂಡ ಹನ್ನೆರಡು, ಹದಿನೈದು, ಹದಿನೆಂಟು ಮತ್ತು ಹದಿನೇಳು, ಹನ್ನೊಂದು. ಕೊನೆಯದೊಂದು ಯಾರು ಟ್ರೈ ಮಾಡ್ತೀರಾ? ಹನ್ನೊಂದು ಮಾಡಪ್ಪ, ಅದರಲ್ಲಿ ತೋರಿಸು. ಹನ್ನೊಂದು ಸ್ಥಾನ ಬೆಲೆ ಪಟ್ಟಿಯನ್ನು ಇದರಲ್ಲಿ ತೋರಿಸು.
ಮಿಸ್, ಬಿಡಿ ಸ್ಥಾನದಲ್ಲಿ
ಹಾಂ ಹಾಂ ಹನ್ನೊಂದು.
ಬಿಡಿ ಸ್ಥಾನದಲ್ಲಿ ಒಂದು, ಹತ್ತರ ಸ್ಥಾನದಲ್ಲಿ ಒಂದು, ಅವಾಗ ಹನ್ನೊಂದಾಗುತ್ತೆ.
ಹಾಂ ಹ್ಞೂ ಒಂದು. ಎಷ್ಟಾಯ್ತು ಈಗ? ಗೊತ್ತಾಯ್ತಲ್ವಾ ಮಕ್ಕಳೇ?
ಮಿಸ್.
ಇದೇ ಥರದ ಉಳಿದ ಎಲ್ಲ ಲೆಕ್ಕಗಳನ್ನು ಮಾಡ್ತೀರಲ್ವಾ?
ಹ್ಮ್.
Very good. ಮಕ್ಕಳೇ, ಈಗ ನಾವು ಹತ್ತನೇ ಮೈಲುಗಲ್ಲಿನ ಹಂಸಲೋಗೋದ ಅಂಕಿಗಳ ಕಲ್ಪನೆ ಹನ್ನೊಂದರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಎಣಿಸುವುದು ಮತ್ತು ಬರೆಯುವುದು ಈ ಅಂಶವಾಗಿ ನೋಡೋಣ ಮಕ್ಕಳೇ.
ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇಲ್ಲಿ ಎರಡು ಮಾವಿನ ಮರಗಳಿದ್ದಾವೆ. ಎಡಭಾಗದ ಮಾವಿನ ಮರದಲ್ಲಿ ಹತ್ತು ಮಾವಿನ ಹಣ್ಣುಗಳು, ಬಲಭಾಗದ ಒಂದು ಮರದಲ್ಲಿ ಒಂದು ಮಾವಿನ ಹಣ್ಣು. ಹತ್ತಕ್ಕೆ ಒಂದು ಸೇರಿದಾಗ ಹನ್ನೊಂದು ಆಗುತ್ತದೆ. ಮಕ್ಕಳೇ, ಇದು ಹನ್ನೊಂದು ಸಂಖ್ಯೆ. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಒಂದಿದೆ, ಹತ್ತರ ಸ್ಥಾನದಲ್ಲಿ ಒಂದಿದೆ. ಹತ್ತಕ್ಕೆ ಒಂದು ಸೇರಿದಾಗ ಒಟ್ಟು ಎಷ್ಟಾಗುತ್ತದೆ? ಹನ್ನೊಂದು ಮಾವಿನ ಹಣ್ಣುಗಳು. ಈಗ ನೋಡಿ ಮಕ್ಕಳೇ, ಎರಡು ಮಾವಿನ ಮರಗಳು. ಎಡಭಾಗದಲ್ಲಿ ಹತ್ತು ಮಾವಿನ ಹಣ್ಣುಗಳು, ಬಲಭಾಗದ ಮರದಲ್ಲಿ ಎರಡು ಮಾವಿನ ಹಣ್ಣುಗಳು. ಹತ್ತಕ್ಕೆ ಎರಡು ಬಿಡಿ ಸೇರಿದಾಗ ಅಂದರೆ ಹನ್ನೆರಡು. ಇದು ಹನ್ನೆರಡನೇ ಸಂಖ್ಯೆ. ಇಲ್ಲಿ ನೋಡಿ ಮಕ್ಕಳೇ, ಬಿಡಿ ಸ್ಥಾನದಲ್ಲಿ ಎರಡು ಬಿಡಿಗಳಿದ್ದಾವೆ, ಹತ್ತರ ಸ್ಥಾನದಲ್ಲಿ ಒಂದು ಇದೆ. ಅಂದರೆ ಒಟ್ಟು ಎಷ್ಟಾಯಿತು? ಎರಡು ಮರದಲ್ಲಿರುವ ಮಾವಿನ ಹಣ್ಣುಗಳು ಹನ್ನೆರಡು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿಯೂ ಕೂಡ ಅಷ್ಟೇ, ಎರಡು ಮರದಲ್ಲಿ ಮೊದಲನೇ ಮರದಲ್ಲಿ ಹತ್ತು ಮಾವಿನ ಹಣ್ಣುಗಳು, ಎರಡನೇ ಮರದಲ್ಲಿ ಮೂರು ಮಾವಿನ ಹಣ್ಣುಗಳು. ಹತ್ತರ ಗುಂಪಿಗೆ ಮೂರು ಸೇರಿದಾಗ ಹದಿಮೂರು. ಇದು ಹದಿಮೂರು ಸಂಖ್ಯೆ ಮಕ್ಕಳೇ. ಇಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ ಮೂರು ಮಾವಿನ ಹಣ್ಣುಗಳು, ಹತ್ತರ ಸ್ಥಾನದಲ್ಲಿ ಒಂದಿದೆ. ಹತ್ತು ಒಂದಿದೆ ಅಂದರೆ ಹತ್ತು ಮಾವಿನ ಹಣ್ಣುಗಳು, ಒಟ್ಟು ಹದಿಮೂರು ಮಾವಿನ ಹಣ್ಣುಗಳು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿಯೂ ಕೂಡ ಅಷ್ಟೇ, ಎಡಭಾಗದ ಮರದಲ್ಲಿ ಹತ್ತು ಮಾವಿನ ಹಣ್ಣುಗಳು, ಬಲಭಾಗದ ಮರದಲ್ಲಿ ನಾಲ್ಕು. ಒಟ್ಟು ಎಷ್ಟಾಯಿತು? ಹತ್ತಕ್ಕೆ ನಾಲ್ಕು ಸೇರಿದಾಗ ಹದಿನಾಲ್ಕು ಮಕ್ಕಳೇ. ನೋಡಿ, ಇದು ಹದಿನಾಲ್ಕು ಸಂಖ್ಯೆ. ಇಲ್ಲಿಯೂ ಕೂಡ ಬಿಡಿ ಸ್ಥಾನದಲ್ಲಿ ನಾಲ್ಕು, ಹತ್ತರ ಸ್ಥಾನದಲ್ಲಿ ಒಂದು, ಹತ್ತರ ಒಂದು ಗುಂಪಿದೆ. ಹತ್ತಕ್ಕೆ ನಾಲ್ಕು ಸೇರಿದಾಗ ಒಟ್ಟು ಹದಿನಾಲ್ಕು ಮಕ್ಕಳೇ. ಅದೇ ಥರದಲ್ಲಿ ಇಲ್ಲಿಯೂ ಕೂಡ ಹತ್ತಕ್ಕೆ ಐದು ಮಾವಿನ ಹಣ್ಣುಗಳನ್ನು ನಾವು ಸೇರಿಸಿದಾಗ ಒಟ್ಟು ಎಷ್ಟಾಗುತ್ತವೆ ಮಕ್ಕಳೇ? ಹದಿನೈದು ಮಾವಿನ ಹಣ್ಣುಗಳು. ಹಾಗಿದ್ರೆ ಇಲ್ಲಿ ನೋಡಿ, ಇದು ಹದಿನೈದನೇ ಸಂಖ್ಯೆ, ಹದಿನೈದು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದಿದೆ, ಹತ್ತರ ಸ್ಥಾನದಲ್ಲಿ ಒಂದಿದೆ. ಹತ್ತರ ಒಂದು ಗುಂಪು, ಐದು ಬಿಡಿಗಳು, ಒಟ್ಟು ಹದಿನೈದು ಮಾವಿನ ಹಣ್ಣುಗಳು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿಯೂ ಕೂಡ ಅಷ್ಟೇ, ಹತ್ತು ಮಾವಿನ ಹಣ್ಣುಗಳಿಗೆ ಆರು ಮಾವಿನ ಹಣ್ಣುಗಳನ್ನು ಸೇರಿಸಿದಾಗ ಹದಿನಾರು ಮಾವಿನ ಹಣ್ಣುಗಳು. ಇದು ಹದಿನಾರು ಸಂಖ್ಯೆ, ಹದಿನಾರನೇ ಸಂಖ್ಯೆ. ನೋಡಿ, ಬಿಡಿ ಸ್ಥಾನದಲ್ಲಿ ಆರು, ಹತ್ತರ ಸ್ಥಾನದಲ್ಲಿ ಒಂದಿದೆ. ಹತ್ತರ ಒಂದು ಗುಂಪಿಗೆ ಆರು ಬಿಡಿಗಳನ್ನು ಸೇರಿಸಿದಾಗ ಹದಿನಾರು ಆಗುತ್ತದೆ ಮಕ್ಕಳೇ. ನಂತರದ ಈ ಮರದಲ್ಲೂ ಕೂಡ ಅಷ್ಟೇ ಮಕ್ಕಳೇ, ಹತ್ತಕ್ಕೆ ಏಳು ಮಾವಿನ ಹಣ್ಣುಗಳು ಸೇರಿದಾಗ ಒಟ್ಟು ಎಷ್ಟು ಮಾವಿನ ಹಣ್ಣುಗಳು ಮಕ್ಕಳೇ? ಹತ್ತು ಪ್ಲಸ್ ಏಳು ಹದಿನೇಳು. ಇದು ಹದಿನೇಳನೇ ಸಂಖ್ಯೆ ಮಕ್ಕಳೇ. ಇಲ್ಲಿ ಗಮನಿಸಿ, ಏಳು ಬಿಡಿ ಸ್ಥಾನದಲ್ಲಿದೆ, ಒಂದು ಹತ್ತರ ಸ್ಥಾನದಲ್ಲಿದೆ. ಹತ್ತಕ್ಕೆ ಏಳನ್ನು ಸೇರಿಸಿದಾಗ ಹದಿನೇಳು ಆಗುತ್ತದೆ. ಇದು ಹದಿನೇಳನೇ ಸಂಖ್ಯೆ ಮಕ್ಕಳೇ. ಇಲ್ಲಿ ನೋಡಿ, ಇಲ್ಲಿ ಕೂಡ ಅಷ್ಟೇ, ಹತ್ತಕ್ಕೆ ಎಂಟು ಮಾವಿನ ಹಣ್ಣುಗಳು ಸೇರಿದಾಗ ಹದಿನೆಂಟು ಆಗುತ್ತದೆ. ಮೊದಲ ಮರ ಮರದಲ್ಲಿ ಹತ್ತು, ಎರಡನೇ ಮರದಲ್ಲಿ ಎಂಟು, ಒಟ್ಟು ಹದಿನೆಂಟು. ನೋಡಿ ಮಕ್ಕಳೇ, ಇದು ಹದಿನೆಂಟನೇ ಸಂಖ್ಯೆ. ಬಿಡಿ ಸ್ಥಾನದಲ್ಲಿ ಎಂಟು, ಮಾವಿನ ಹಣ್ಣುಗಳು ಅಂದರೆ ಬಿಡಿ ಸ್ಥಾನದಲ್ಲಿ ಎಂಟು ಅಂಕೆ ಇದೆ, ಹತ್ತರ ಸ್ಥಾನದಲ್ಲಿ ಒಂದಿದೆ. ಅಂದರೆ ಹತ್ತಕ್ಕೆ ಎಂಟು ಸೇರಿದಾಗ ಹದಿನೆಂಟು. ನಂತರದಲ್ಲಿ ಇಲ್ಲಿಯೂ ಕೂಡ ಅಷ್ಟೇ ಮಕ್ಕಳೇ, ಎರಡು ಮರಗಳು ತುಂಬುತ್ತಾ ಇದೆ. ಆದರೆ ಮೊದಲಿನ ಮರ ಇದೆ ಅಲ್ವಾ, ಎಡಭಾಗದ ಮರದಲ್ಲಿ ಹತ್ತು ತುಂಬಿದ್ದೇವೆ, ಬಲಭಾಗದ ಮರದಲ್ಲಿ ಒಂದು ಕಡಿಮೆ ಇದೆ. ಎಷ್ಟಾಯಿತು? ಹತ್ತರಲ್ಲಿ ಒಂದು ಕಡಿಮೆ ಆದರೆ ಒಂಬತ್ತು. ಹಾಗಿದ್ದರೆ ಮಕ್ಕಳೇ, ಹತ್ತಕ್ಕೆ ಒಂಬತ್ತು ಸೇರಿದಾಗ ಹತ್ತೊಂಬತ್ತು ಆಗುತ್ತದೆ. ಇದು ಹತ್ತೊಂಬತ್ತರ ಸಂಖ್ಯೆ ಮಕ್ಕಳೇ. ಬಿಡಿ ಸ್ಥಾನದಲ್ಲಿ ಒಂಬತ್ತು, ಹತ್ತರ ಸ್ಥಾನದಲ್ಲಿ ಒಂದು, ಹತ್ತಕ್ಕೆ ಒಂಬತ್ತು ಸೇರಿದಾಗ ಹತ್ತೊಂಬತ್ತು ಆಗುತ್ತದೆ ಮಕ್ಕಳೇ. ಮಕ್ಕಳೇ, ಈಗ ನೀವು ಹನ್ನೊಂದರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಎಣಿಸೋದು ಮತ್ತು ಜೊತೆಗೆ ಬರವಣಿಗೆ ಅಂಶವಾಗಿ ತಿಳ್ಕೊಂಡ್ರಿ ಅಲ್ವಾ? ಇದಕ್ಕೆ ಪೂರಕವಾಗಿ ಹತ್ತನೇ ಮೈಲುಗಲ್ಲಿನ ಜೋಡಿಗಿಳಿ ಲೋಗೋದ ನೂರ ಮೂವತ್ತಾರು ನೂರ ಮೂವತ್ತೇಳನೇ ಈ ಅಭ್ಯಾಸ ಕಾರ್ಯಚಟುವಟಿಕೆಯನ್ನು ಮನೆಯಲ್ಲಿ ಹಿರಿಯರ ಹಾಗೂ ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ. ಮಕ್ಕಳೇ, ಈಗ ನಾವು ಹತ್ತನೇ ಮೈಲುಗಲ್ಲಿನ ಡೈಸ್ ಲೋಗೋದ ಆಟ ಆಡೋಣ. ನೂರ ಮೂವತ್ತೆಂಟನೇ ಮೆಟ್ಟಿಲು ಸಂಖ್ಯೆಯ ಈ ಒಂದು ಆಟವನ್ನು ನೀಡಲಾಗಿರುವ ನಾಲ್ಕು ಕಾರ್ಡುಗಳನ್ನು ಬಳಸಿಕೊಂಡು ಏನು ಮಾಡೋಣ ಮಕ್ಕಳೇ, ಆಟ ಆಡೋದನ್ನು ನಾವಿಲ್ಲಿ ನೋಡೋಣ ಮಕ್ಕಳೇ. ಗಮನಿಸಿ ಮಕ್ಕಳೇ, ಇಲ್ಲಿ ಹನ್ನೊಂದರಿಂದ ಹತ್ತೊಂಬತ್ತರವರೆಗಿನ ಸಂಖ್ಯೆಗಳ ಎಣಿಕೆ ಬರವಣಿಗೆ ಕುರಿತಾದ ಈ ಆಟವನ್ನು ಗಮನಿಸಿ.
ಹಾಯ್ ಮುದ್ದು ಮಕ್ಕಳ.
ಮಕ್ಕಳೇ, ಈಗಾಗಲೇ ನೀವು ಹನ್ನೊಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳ ಬಗ್ಗೆ ತಿಳಿದಿದೆ ಅಲ್ವಾ? ಹಾಗಿದ್ರೆ ಈ ದಿನ ನಾವು ಹತ್ತನೇ ಮೈಲಿಗಲ್ಲಿನ ಡೈಸ್ ಲೋಗೋದ ನೂರ ಮೂವತ್ತೆಂಟನೇ ಮೆಟ್ಟಿಲು ಸಂಖ್ಯೆಯ ಆಟ ಆಡೋಣ ಇದೆ, ನೋಡೋಣವಾ? ಈಗ ಎಲ್ಲರಿಗೂ ಒಂದೊಂದು ಕಾರ್ಡ್ ಕೊಟ್ಟಿದೆ ಅಲ್ವಾ? ಈಗ ನನ್ನ ಹತ್ರ ಒಂದು ಕಾರ್ಡ್ ಇದೆ. ನಾನೇನು ಮಾಡ್ತೀನಿ, ನನಗೆ ಇಲ್ಲಿ ಶಿಕ್ಷಕರ ಕಾರ್ಡ್ ಇದೆ ಅಲ್ವಾ, ಇಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದೆ. ನಾನೇನು ಮಾಡ್ತೀನಿ, ನಿಮಗೆ ಸಂಖ್ಯೆಗಳನ್ನು ಹೇಳುತ್ತಾ ಹೋಗ್ತೀನಿ. ನೀವೇನು ಮಾಡಬೇಕು, ಅದ್ರ ಮೇಲೆ ಹುಣಸೆ ಬೀಜ ಮತ್ತು ಕಲ್ಲುಗಳನ್ನು ಒಂದು ಬಾರಿ ಮಾತ್ರ ಇಡ್ತಾ ಹೋಗಬೇಕು. ಯಾರು ಮೊದಲು ಇಡ್ತಾರೆ ಅವರ ಆಟದಲ್ಲಿ ಗೆದ್ದಂತೆ. ಗೊತ್ತಾಯ್ತಲ್ವಾ? ರೆಡಿನಾ? ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನೆಂಟು, ಹದಿನಾರು, ಹನ್ನೊಂದು, ಹದಿನೇಳು, ಹತ್ತು, ಹನ್ನೆರಡು.
ನನ್ ಮುಗೀತು. ನಮ್ದು ಮಿಸ್ ಎಲ್ರದ್ದು ಮುಗೀತು.
ವೆರಿ ಗುಡ್. ಯಾರ್ದು ಉಳೀತು?
ಎಲ್ರದ್ದು ಮುಗೀತು.
ಎಲ್ಲರದು ಮುಗೀತಾ? Very good. ಗೊತ್ತಾಯ್ತಲ್ವಾ ಮಕ್ಕಳೇ?
ಹ್ಮ್.
ಮಕ್ಕಳೇ, ಇದಕ್ಕೆ ಪೂರಕವಾಗಿ ಹತ್ತನೇ ಮೈಲುಗಲ್ಲಿನ ಕ್ಲಿಪ್ ಆ್ಯಂಡ್ ಪ್ಯಾಡ್ ಲೋಗೋದ ಲೆಕ್ಕ ಬಿಡಿಸುವೆ ನೂರ ಮೂವತ್ತೊಂಬತ್ತನೇ ಮೆಟ್ಟಿಲು ಸಂಖ್ಯೆಯ ಈ ಕಾರ್ಯಯೋಜನೆಯನ್ನು ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ.